ವಚನಕಾರ ಮೋಳಿಗೆ ಮಾರಯ್ಯ ಅಥವಾ ಮೋಳಿಗಯ್ಯ. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ಕಾಶ್ಮೀರ. ಪತ್ನಿ ಮಹಾದೇವಿ ಅಥವಾ ಗಂಗಾದೇವಿ. ದೊರೆತಿರುವ ವಚನಗಳು ಸುಮಾರು 816. ವಚನಗಳ ಅಂಕಿತನಾಮ ನಿಕ್ಕಳಂಕ ಮಲ್ಲಿಕಾರ್ಜುನ. ಶಿವಶರಣ ಹಾಗೂ ವಚನಕಾರ ಮಾರಯ್ಯನವರು.
ಇವರ ಮೂಲ ಹೆಸರು ಮಹಾದೇವ ಭೂಪಾಲ.
ಕಾಶ್ಮೀರ ದೇಶದ ಮಾಂಡವ್ಯಪುರದ ರಾಜನಾಗಿದ್ದರೆಂದು, ಆನಂತರ ಬಸವಣ್ಣನವರ ತತ್ವಗಳಿಗೆ ಮಾರು ಹೋಗಿ ರಾಜ್ಯವನ್ನು ಮಗನಾದ ಲಿಂಗಾರತಿಗೆ ಪಟ್ಟ ಕಟ್ಟಿ ಪತ್ನಿ ಮಹಾದೇವಿಯೊಡನೆ ಕಲ್ಯಾಣಕ್ಕೆ ಆಗಮಿಸುತ್ತಾರೆ ಎಂಬುದಾಗಿ ವೀರಶೈವ ಗ್ರಂಥಗಳು ಹೇಳುತ್ತವೆ. ಆನೆ ಕುದುರೆ ಬಂಡಿ ಭಂಡಾರವಿರ್ತಡೇನೋ,
ತಾನುಂಬುದು ಪಡಿಯಕ್ಕಿ,
ಒಂದಾವಿನ ಹಾಲು, ಕುಡಿಯುವ ದೊರತೆ ನೀರು, ಮಲಗುವದರ್ಧ ಮಂಚ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ ಪ್ರಾಣವಾಯುವಿನ ಸಂಗ, ಕೈವಿಡಿದ ಮಡದಿ ಪರರ ಸಂಗ, ಒಡವೆ ತಾನೇ ನಪ್ಪುದೋ ಸಾವಿಂಗೆ ಸಂಗಡವಾರೂ ಇಲ್ಲ ಕಾಣ ನಿಕಳಂಕ ಮಲ್ಲಿಕಾರ್ಜುನ. ಮೋಳಿಗೆ ಮಾರಯ್ಯನವರು ಕಾಶ್ಮೀರದ ಅರಸು. ನಿಜವಾದ ಜ್ಞಾನೋದಯವಾದಾಗ ಸಮಬಾಳು ಸಮಪಾಲಿನ ಕಲ್ಯಾಣದ ಗಾಳಿಯ ಫಲಸ್ವರೂಪವಾಗಿ ಪರಿವರ್ತನೆ ಇವರಲ್ಲಿ ಬಹಳ ಆಶ್ಚರ್ಯವನ್ನು ಮೂಡಿಸುತ್ತದೆ. ಈ ಭಾವನೆಯೊಂದಿಗೆ ಪ್ರಸ್ತುತ ವಚನದಲ್ಲಿ ಮೋಳಿಗೆ ಮಾರಯ್ಯನವರು ತಮ್ಮ ಹಿಂದಿನ ವೈಭವವನ್ನೆಲ್ಲ ಜ್ಞಾಪಿಸಿಕೊಂಡು ಅರಸೊತ್ತಿಗೆಯನ್ನು ತೊರೆಯಬೇಕೆನಿಸಿದಾಗ ಎಲ್ಲವೂ ನಶ್ವರ, ಹಿಂದೆಯೇ ಉಳಿದು ಬಿಡುತ್ತದೆ, ಜೀವಂತವಿದ್ದಾಗಲೂ ಯಾವುದು ಜೊತೆಯಲ್ಲಿ ಬರಲಾರದು, ಅರ್ಥವಿಲ್ಲದ ಐಶ್ವರ್ಯ ಮತ್ತು ಸಿರಿವಂತಿಕೆಯನ್ನು ನೆಚ್ಚಿ ಕೆಡಬೇಡ ಮನುಜ ಎನ್ನುತ್ತಾ ಸಾವಿನ ಬಳಿಕ ಯಾವುದು ಬಂದೀತು ಎಂದು ಆಲೋಚನೆ ಮಾಡುತ್ತಿದ್ದಾರೆ. ಕದ್ದ ಕಳವ ಮರೆಸಿಕೊಂಡು ನಾ ಸಜ್ಜನನೆಂಬಂತೆ ಇದ್ದ ಗುಣವ ನೋಡಿ ಹೊದ್ದಿ ಸೋದಿಸಲಾಗಿ ಕದ್ದ ಕಳವು ಕೈಯಲ್ಲಿದ್ದ ಮತ್ತೆ ಸಜ್ಜನತನವುಂಟೆ, ಇಂತಿ ಸಜ್ಜನಗಳ್ಳರ ಕಂಡು ಹೊದ್ದದೆ ಹೋದ ನಿಕಳಂಕ ಮಲ್ಲಿಕಾರ್ಜುನ.
ಸಮಾಜದ ಅಥವಾ ಜನಸಮುದಾಯದ ಸಂಪತ್ತನ್ನು ಲೂಟಿ ಮಾಡಿ ಸಿರಿವಂತರಾಗಿದ್ದರೂ ತಮ್ಮನ್ನು ತಾವೇ ಒಳ್ಳೆಯವರು, ಗುಣವಂತರು, ಸತ್ಯವಂತರು ಎಂದೆಲ್ಲ ಹೇಳಿಕೊಂಡು ಮೆರೆಯುತ್ತಿರುವ ವ್ಯಕ್ತಿಗಳ ಲಜ್ಜೆಗೇಡಿತನದ, ನಾಚಿಕೆಯಿಲ್ಲದ ನಡೆನುಡಿಯ ಕುರಿತು ಈ ವಚನದಲ್ಲಿ ನಿಷ್ಠುರವಾಗಿ ಹೇಳಲಾಗಿದೆ. ಮಾರಯ್ಯನವರ ಮತ್ತೊಂದು Vachana: ಸದ್ಭಕ್ತಿಯೇ ದೈವವೆಂದು ಅರ್ಚಿಸುವ ಠಾವಿನಲ್ಲಿ ಮತ್ತತ್ವ ದುಶ್ಚರಿತ್ರ ಪಗುಡಿ ಪರಿಹಾಸಕತನ ಚೆಲ್ಲಾಟಗೆಲ್ಲ ಸೋಲತನ ಇವೆಲ್ಲವ ಬಿಡಬೇಕು. ಇದೇ ಸದ್ಭಕ್ತಿ ಸದಾತ್ಮಯುಕ್ತಿ ನಿಕಳಂಕ ಮಲ್ಲಿಕಾರ್ಜುನ. ತಮ್ಮ ನಿತ್ಯ ಜೀವನದಲ್ಲಿ ಒಳ್ಳೆಯ ನಡೆನುಡಿಯನ್ನೇ ದೇವರೆಂದು ತಿಳಿದು ಆಚರಿಸುತ್ತಿರುವ ವ್ಯಕ್ತಿಯು ಅನಾಚಾರದಿಂದ ಹೇಗೆ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬೇಕು, ಕೆಟ್ಟ ನಡೆನುಡಿಗಳನ್ನು ತೊರೆದು ಹೇಗೆ ಬಾಳ್ವೆ ನಡೆಸಬೇಕು ಎಂಬುದನ್ನು ಸೂಕ್ಷ್ಮವಾಗಿ ಈ ವಚನದಲ್ಲಿ ಹೇಳಲಾಗಿದೆ. ಯಾವುದೇ ಒಂದರ ಮಹತ್ವವನ್ನು ತಿಳಿಯಬೇಕಾದರೆ ಅದಕ್ಕೆ ಸಮಾನಾಂತರವಾಗಿ ಇನ್ನೊಂದು ಇರಲೇಬೇಕು. ಈ ಮಾತಿಗೊಂದು ಸೊಗಸಾದ ಉದಾಹರಣೆ ಈ ವಚನದಲ್ಲಿದೆ. ಅಂಬುವಿಲ್ಲದಿರ್ದಡೆ ಅಂಬುಜವನಾರು ಬಲ್ಲರು, ನೀರಿಲ್ಲದಿರ್ದೊಡೆ ಹಾಲನಾರು ಬಲ್ಲರು, ನಾನಿಲ್ಲದಿರ್ದೊಡೆ ನಿನ್ನ ನಾರು ಬಲ್ಲರು, ನಿನಗೆ ನಾ ನನಗೆ ನೀ, ನಿನಗೂ ನನಗೂ ಬೇರೊಂದು ನಿಜವುಂಟೆ ನಿಕಳಂಕ ಮಲ್ಲಿಕಾರ್ಜುನ. ನೀರು ಇಲ್ಲದಿದ್ದರೆ ತಾವರೆ ಯಾರಿಗೆ ಗೊತ್ತಾಗುತ್ತದೆ? ಹಾಲಿನ ಮಹತ್ವ ಅಥವಾ ಬೆಲೆ ತಿಳಿಯಬೇಕಾದರೆ ನೀರು ಬೇಕೇ ಬೇಕು. ಅದೇ ರೀತಿ ಭಕ್ತನಿದ್ದಾಗ ಮಾತ್ರ ದೇವರು, ದೇವರಿದ್ದರೆ ಭಕ್ತ. ದ್ವಂದ್ವ ಎಷ್ಟೇ ಇದ್ದರೂ ದೇವನಾಗಲಿ ಭಕ್ತನಾಗಲಿ ಸತ್ಯ ಒಂದೇ ಎಂಬುದು ಮೋಳಿಗೆ ಮಾರಯ್ಯ ಶರಣರ ಅಭಿಪ್ರಾಯ. ಮೊಳೇರಿಯಲ್ಲಿ ಕಲ್ಯಾಣದಿಂದ 12 ಮೈಲಿ ದೂರದಲ್ಲಿರುವ ಸ್ಮಾರಕ, ಅದರ ಮೇಲಿನಿಂದ ನೋಡಿದರೆ ಕಟ್ಟಡವೇ ಕಾಣದ ಮೋಳಿಗೆ ಮಾರಯ್ಯನ ಗವಿ. ಒಳಗೆ ಇಳಿದು ನೋಡಿದರೆ ಗರ್ಭಗುಡಿಯು ರಂಗಮಂಟಪವೂ ಕಂಡುಬರುತ್ತದೆ. ಇಲ್ಲಿಯೇ ಮಾರಯ್ಯನವರು ಲಿಂಗಾರ್ಚನೆಗೆ ಉಪಯೋಗಿಸುತ್ತಿದ್ದ ಸೇದು ಬಾವಿಯನ್ನೂ ಕಾಣಬಹುದು. ಮೊಳೇರಿಯಲ್ಲಿ ಇಂದಿಗೂ ಮೋಳಿಗೆ ಮಾರಯ್ಯ ಮತ್ತು ಅವರ ಪತ್ನಿ ಮಹದೇವಮ್ಮ ಐಕ್ಯರಾದ ಗವಿಯನ್ನು ಕಾಣಬಹುದಾಗಿದೆ. ಅದು ಅವರ ಅನುಷ್ಠಾನದ ಸ್ಥಳವೂ ಮತ್ತು ಐಕ್ಯರಾದ ಸ್ಥಳವೂ ಹೌದು.